ನಮಸ್ಕಾರ, ನಾನು ನಿಮ್ಮ ಚಂದ್ರಶೇಖರ್ ಲಿಂಬೆಕೊಂಡ. ಇವತ್ತಿನ ದಿವಸ ನಾವು ಕಾಳುಮೆಣಸಿನ ಸಸ್ಯಾಭಿವೃದ್ಧಿ ಬಗ್ಗೆ ಒಂದು ಸರಳವಾದ ಪರಿಸರಕ್ಕೆ ಪೂರಕವಾದ ಒಂದು ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಮ್ಮ KRUSHI SANGHAMA YouTube ಚಾನಲನ್ನು ನೀವು ಯಾರು ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಯಾಕಂತ ಹೇಳಿದರೆ ನಿಮ್ಮ ಒಂದು ಸಣ್ಣ ಒಂದು ಸಹಕಾರ ನಮಗೆ ಪ್ರೇರಣೆ ಆಗುತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕಲಿಕ್ಕೆ. ಹಾಗಾಗಿ ನಾವು ನಿಮ್ಮೊಂದಿಗೆ ಇರ್ತೀವಿ. ಇವತ್ತು ನಾವು ಕಾಳುಮೆಣಸನ್ನು ಎಲ್ಲ ಕಡೆ ಸಾಕಷ್ಟು ನೆಡ್ತೀವಿ, ಸಾಕಷ್ಟು ಬೆಳಿತೀವಿ. ಆದರೆ ನೆಟ್ಟಂಥ ಗಿಡಗಳು ಸುಮಾರು ಎಂಬತ್ತು ಪರ್ಸೆಂಟು ಸತ್ತು ಹೋಗಿ ಒಂದು ಇಪ್ಪತ್ತು ಪರ್ಸೆಂಟು ಉಳಿಯುವಂಥದ್ದಾಗಿದೆ. ಅದರಲ್ಲಿ ನಮ್ಮ ಪದ್ಧತಿಗಳೇ ತಪ್ಪು ಅಂತ ಹೇಳ್ತೀವಿ. ಎಲ್ಲ ಪದ್ಧತಿಗಳು ಒಂದೊಂದು ಸಣ್ಣ ಸಣ್ಣ ನ್ಯೂನತೆ ಇದೆ. ನಾವು ಅನೇಕ ಸಸ್ಯಾಭಿವೃದ್ಧಿ ಬಗ್ಗೆ ನಾವು ಕೇಳಿ ನೋಡ್ಬೋದು. ಒಂದು ಬುಟ್ಟಿಯನ್ನು ಮಾಡ್ತೀವಿ, ಹಾಗೆ ಬೇರುಗಳನ್ನು ನೆಡ್ತೀವಿ, ಆ ನಂತರ ಲೋಟ ಪದ್ಧತಿ ಬಂದಿದೆ, ಈಗ ರೂಟ್ ಬಾಲ್ ಪದ್ಧತಿ ಬಂದಿದೆ. ಇವನ್ನೆಲ್ಲ ನಾವು ಮೀರಿಸುವಂಥದ್ದು ಒಂದು ಸರಳವಾದ ವಿಧಾನ ಹೇಳ್ತೀವಿ. ನಾವು ಕಳೆದ ವರ್ಷ ಇಂಥ ಒಂದು ಪ್ರಯೋಗವನ್ನು ಮಾಡಿ ತುಂಬ ಚೆನ್ನಾಗಿ ನೆಟ್ಟಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ಇದು ನೋಡಿ, ತೆಂಗಿನಕಾಯಿಯ ಮೇಲ್ಕಡೆ ಇರ್ತಕ್ಕಂಥ ಸಿಪ್ಪನ್ನು ಚಿಪ್ಪುವುದು. ಈ ಸಿಪ್ಪೆಯನ್ನು ನಾವು ಇದು ಮಾಡಿ ಈ ಥರ ಅದಕ್ಕೆ ಗೊಬ್ಬರ ಹಾಕಿ ಗಂಟು ಇರ್ತಕ್ಕಂಥ ಬೇರೆ ಇರ್ತಕ್ಕಂಥದ್ದಕ್ಕೆ ನೆಟ್ಟರೆ ನೋಡಿ ನಾವು ಇಷ್ಟು ಉದ್ದ ಇದು ಬರುತ್ತೆ. ಇನ್ನೊಂದು ತಿಂಗಳಿಗೆ ಇನ್ನೂ ಉದ್ದ ಬರುತ್ತೆ. ನಮಗೆ ಕಾಫಿ ಗಿಡದ ಒಳಗಡೆ ಅಥವಾ ಗಿಡದ ಒಳಗಡೆ ಏನಾಗುತ್ತೆ ಅಂತ ಹೇಳಿದರೆ, ಇದು ಎತ್ತರ ಬಂದಾಗ ನಾವು ಗಿಡದಿಂದ ಮೇಲ್ಗಡೆ ಹಿಡಿದು ಕಟ್ಬೋದು. ಗಿಡದಿಂದ ನೆರಳಲ್ಲಿ ಕೂತು ಬರೋದಿಲ್ಲ, ಸಣ್ಣ ಗಿಡ ಹಾಗೇ ಇರುತ್ತೆ, ಗಿಡ ನೆಟ್ಟರು ಬರೋದಿಲ್ಲ ಅಂತೇಳಿ ಅನೇಕ ಜನರುಗಳದ್ದು ಒಂದು ಸಲಹೆ ಇರುತ್ತೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ. ಅದ್ರ ಬಗ್ಗೆ ಅದಕ್ಕೊಂದು ಸಮರ್ಪಕವಾದ ಉತ್ತರ ಅಂತ ನಾವು ಹೇಳ್ಬೋದು. ಇದು ನೋಡಿ, ನಾವು ಒಂದು ಬೀಳಲ್ಲಿ ಎರಡು ಸಮೇತ ಮಾಡ್ಬೋದು. ಇಲ್ಲೊಂದು ಗಂಟು ಇದು ಮಾಡಿ ಇಲ್ಲೊಂದು ಸಲ ಇದು ಮಾಡ್ಬೋದು. ಇನ್ನು ಸ್ವಲ್ಪ ಉದ್ದ ಬಂದಾಗ ಇಲ್ಲಿ ಬೇರೆ ಚಿಗುರು ಬರುತ್ತೆ, ನಾವು ಅದನ್ನು ಚಿಗುರನ್ನು ಉದ್ದ ತೆಗೆದು ನೆಡ್ಬೋದು. ಬನ್ನಿ, ಇದು ಏನಾಗುತ್ತೆ ಅಂತ ಹೇಳಿದರೆ, ಲೋಟ ಪದ್ಧತಿಯಲ್ಲಿ ಅಥವಾ ಬುಟ್ಟಿ ಪದ್ಧತಿಯಲ್ಲಿ, ಬುಟ್ಟಿಯಲ್ಲಿ ನಾವೇನಾಗ್ತದೆ, ಕಾಳುಮೆಣಸನ್ನು ಮಾಡಿದಾಗ ಒಂದು ಸ್ವಲ್ಪ ನೀರು ಬಂದಾಗ ಒಂದು ಸ್ವಲ್ಪ ನೀರು ಬಂದಾಗ ಏನಾಗುತ್ತೆ ಅಂತ ಹೇಳಿದರೆ ಅದು ಮಣ್ಣು ಕೊಳಿತದೆ. ಆ ಮಣ್ಣು ಕೊಳೆತು ನಮಗೆ ಇಷ್ಟು ಉದ್ದ ಬಂದಿದೆ ನೋಡಿ. ಮಣ್ಣು ಇನ್ಸ್ಪೆಕ್ಷನ್ ಆಗಿ ಬೇರು ಕೊಳೆ ಬಂದು ಬೇಗ ಸಾಯುತ್ತೆ. ಕಾಳುಮೆಣಸು ಬೇರು ಬೇರೆ ಗಿಡದ ಬೇರು ಹಂಗಲ್ಲ. ಯಾಕಂತ ಹೇಳಿದ್ರೆ ಇದು ಭಾಳ ಸ್ಮೂತು ಮತ್ತು ಮೇಲ್ಕಡೆ ಸಣ್ಣ ಒಂದು ಮೃದು ಕೋಟ್ ಇರುತ್ತೆ. ಕಾಫಿ ಬೇರೆ ಏನಾಗುತ್ತೆ ಅಂತಂದರೆ ಇಡೀ ಮಣ್ಣನ್ನು ಹಿಡ್ಕೊಳ್ತದೆ ಅದು. ಆವಾಗ ಹಿಡ್ಕೊಂಡಾಗ ಏನಾಗುತ್ತೆ ಅಂತಂದರೆ ಆ ಮಣ್ಣು ಅದು ಬಿಡೋದಿಲ್ಲ. ಆ ಬುಟ್ಟಿ ಬಿಚ್ಚಿದಾಗ ನಾವು ಮಣ್ಣು ಹಾಗೇ ಇರುತ್ತೆ, ಬೇರು ಸಮೇತ ಡ್ಯಾಮೇಜ್ ಆಗೋದಿಲ್ಲ. ಇದು ಕಾಳುಮೆಣಸು ಆಗಲ್ಲ. ಇದು ಏನಾಗುತ್ತೆ ಅಂತಂದರೆ ಬೇರು ಅದು ಬುಟ್ಟಿ ಬಿಚ್ಚಿದಾಗ ಬೇರೆ ಡ್ಯಾಮೇಜ್ ಆಗುತ್ತೆ, ಅಂದರೆ ಮಣ್ಣು ಉದುರುತ್ತೆ, ಬರೀ ಬೇರೆ ಇರುತ್ತೆ. ಆ ಬೇರೆ ಇದ್ದಾಗ ನಮಗೆ ಬರಲಿಕ್ಕೆ ಅದು ಕಷ್ಟ ಆಗ್ತದೆ. ಲೋಟ ಪದ್ಧತಿನೂ ಅಷ್ಟೇ. ಆ ಲೋಟ ಪದ್ಧತಿಯಲ್ಲಿ ಲೋಟವನ್ನು ಬಿಚ್ಚಿದಾಗ ಅದು ಬೇರು ಸಮೇತ ಕಳಚುತ್ತೆ. ರೂಟ್ ಬಾಲಲ್ಲೂ ಅಷ್ಟೇ, ಅದೇನಾಗುತ್ತೆ, ಮಣ್ಣನ್ನು ಬಾಲನ್ನು ಬಿಚ್ಚಿದಾಗ ಅದು ಏನಾಗ್ತದೆ, ಮಣ್ಣು ಬಿಚ್ಚಿ ಅದು ಅದು ಸ್ವಲ್ಪ ನ್ಯೂನತೆಯೇ ಇದೆ. ಮತ್ತು ಪರಿಸರಕ್ಕೆ ಪೂರಕವಾಗಿಲ್ಲ. ಇವೆಲ್ಲ ಪ್ಲಾಸ್ಟಿಕ್ ಉಪಯೋಗಿಸುವಂಥದ್ದು ಪರಿಸರಕ್ಕೆ ಅಭಿವೃದ್ಧಿ ಆಗೋದಿಲ್ಲ, ಅದು ಒಂಥರ ಹಿನ್ನಡೆ ಅಭಿವೃದ್ಧಿ ಆಗ್ತದೆ. ಇದು ಈ ನಿಜವಾದ ಅಭಿವೃದ್ಧಿ, ಪರಿಸರಕ್ಕೆ ಪೂರಕವಾಗಿದ್ದ ಅಭಿವೃದ್ಧಿಯ ನಿಜವಾದ ಅಭಿವೃದ್ಧಿ. ಇವತ್ತು ನೋಡಿ ಬನ್ನಿ. ಅವ
किधर इधर है ना?
ಹಾಂ ಇದೆ ಇದೆ
इधर ये वाला जाल था।
ಹಾಂ ದೊಡ್ಡ ಜಾಡಿದ್ದಾರೆ. ಇಲ್ಲಿ ಬೇರು ಬಂದಿದೆ ನೋಡಿ. ಈ ಬೇರಿಗೆ ಕೂರಿಸಿದರೆ ನಾವು ಇದು ನೆಡ್ಬೋದು. ಕೆಲವರಿಗೆಲ್ಲ ಒಂದು ಬೇರು ಅಂತೇಳಿ ಇದಾಗ್ತದೆ, ನಾವು ಎರಡು ಬೇರನ್ನು ನೆಡ್ಬೋದು, ಎರಡು ಬೇರನ್ನು ಹಾಕ್ಬೋದು ಅದಕ್ಕೆ. ಬಸ್ ಬಸ್ ರಸ್ತೆ ಇದ್ದರೆ ನೋಡಿ, ಈ ಥರ ಕಟ್ಟಿದರೆ ಸಾಕು. ಇದನ್ನು ಬಿಚ್ಚುವಂಥದ್ದು ಅಗತ್ಯ ಇಲ್ಲ. ನೀನು ನಿಚ್ಚೆ ನಿಚ್ಚೆ ಇಲ್ಲ, ಇದು ಬಿಚ್ಚುವಂಥದ್ದು ಅಗತ್ಯ ಇಲ್ಲ. ಇದು ಹೀಗೆ ಎರಡನ್ನು ಕ್ರಾಸ್ ಕಟ್ಟಿದರೆ ಅದು ಇದಾಗುತ್ತೆ. ನಾವು ಇದನ್ನು ಸೇರಿಸಿ ಹಾಗೆ ನೆಡ್ಬೋದು. ಇದರಲ್ಲಿ ಏನಾಗುತ್ತೆ ಅಂತಂದರೆ ನೀರನ್ನು ಹಿಡಿದಿಟ್ಕೊಳ್ತದೆ, ಎಷ್ಟು ಬೇಕೋ ಅಷ್ಟು ನೀರು ಹಿಡ್ಕೊಳ್ತದೆ. ದೀರ್ಘಕಾಲಿಕವಾಗಿ ನೀರನ್ನು ಹಿಡಿದುಕೊಳ್ತದೆ, ಬೇಸಿಗೆಯಲ್ಲಿ ಸಮೇತ ನೀರನ್ನು ಹಿಡಿದಿಟ್ಕೊಳ್ತದೆ. ಜೊತೆಗೆ ಕೊಳೆಯೋದಿಲ್ಲ ಇದು. ಯಾವಾಗ ಕೊಳೆಯೋದಿಲ್ಲ ಅದು ಫಂಗಸ್ಸು ಬರೋದಿಲ್ಲ, ಇನ್ನು ಉದ್ದ ಬರುತ್ತೆ ಇದು. ಆವಾಗ ಫಂಗಸ್ ಬರೋದಿಲ್ಲ. ಆ ಫಂಗಸ್ ಬರದೇ ಇದ್ದಾಗ ಸಾಯುವ ಪ್ರಮಾಣ ತುಂಬ ಕಡಿಮೆ ಆಯಿತು. ಇದನ್ನೇನಾಗ್ತದೆ, ನಾವು ಬುಟ್ಟಿಯನ್ನು ತೀರಾ ಗುಂಡಿ ಮಾಡದೆ ಮರದ ಬುಡಗ ಬುಡಕ್ಕಿಟ್ಟು ಇದನ್ನು ಏನು ಮಾಡಬೇಕು, ಅದಕ್ಕೆ ಗೊಬ್ಬರ ಮಣ್ಣನ್ನು ಹಾಕಿ ದರ್ಗನಲ್ಲಿ ಹಾಕಿ ಮುಚ್ಚಬೇಕು. ಆವಾಗ ಏನಾಗ್ತದೆ, ಸಮೃದ್ಧವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಪ್ರಯೋಗ ಮಾಡ್ಬೋದು. ಧನ್ಯವಾದಗಳು.